ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲೂ ಕೂಡ ನಿಮಗೆ ಸಣ್ಣ ಒಂದು ಗೇಮ್ನ ರೀತಿ ನಿಮಗೆ ಈ ಒಂದು ಪ್ರೆಡಿಕ್ಷನನ್ನು ಮಾಡ್ತಿದ್ದೀನಿ. ವಿಶೇಷವಾಗಿ ನೀವು ಇಲ್ಲಿ ನೋಡ್ತಿರ್ಬೋದು, ಇಮೇಜಲ್ಲಿ ಎರಡು ನಂಬರ್ಗಳಿದೆ, ಎರಡು ಇಮೇಜ್ಗಳಿದೆ, ಒಂದು ಚಿಟ್ಟೆದು ಹಾಗೆ ಒಂದು ಪಕ್ಷಿಯ ಒಂದು ಇಮೇಜ್ ಇದೆ. ಈ ಎರಡರಲ್ಲಿ ನೀವು ಒಂದನ್ನು ಆಯ್ಕೆ ಮಾಡಬೇಕಾಗತ್ತೆ. ಯಾವ ರೀತಿ ಅಂದರೆ, ಕಣ್ಮುಚ್ಕೊಂಡು ನೀವು ನಿಮ್ಮ ಒಂದು ಇಷ್ಟ ದೇವರನ್ನು ನೆನೆಸ್ಕೊಂಡು ಯಾವ್ದಾದ್ರು ಒಂದು ಇಷ್ಟವಾದಂಥ ಮಂತ್ರವನ್ನು ಹೇಳ್ಕೊಂಡು ಕಣ್ ತೆರೆದು ನೋಡಿದಾಗ ನಿಮಗೆ ಯಾವ ಒಂದು ಪಿಕ್ಚರ್ ಆಗಲಿ ಅಥವಾ ಯಾವ ಒಂದು ನಂಬರ್ ಆಗಲಿ ತುಂಬ ಆಕರ್ಷಿತವಾಗಿ ಕಾಣ್ತಿರುತ್ತೋ ಅದನ್ನು ನೀವು ಆಯ್ಕೆ ಮಾಡಬೇಕಾಗತ್ತೆ. ಅದರ ಮುಖಾಂತರ ನಿಮ್ಮ ಜೀವನ ಈ ಒಂದು ದಸರಾ ಹಬ್ಬ ಮುಗಿದ ನಂತರ, ದಸರಾ ಹಬ್ಬ ಇವಾಗ ನಡೀತಾ ಇದೆ, ನಿಮಗೆ ಗೊತ್ತಿರ್ಬೋದು. ದಸರಾ ಹಬ್ಬ ಕಂಪ್ಲೀಟ್ 9 ದಿನ ಮುಗಿದ ನಂತರ ನಿಮಗೆ ಯಾವ ರೀತಿಯಾದ ಒಂದು ಫಲಗಳು ಇದು ಕೊಡುತ್ತೆ, ಹಾಗೆ ಇದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಮಾಹಿತಿಗಳನ್ನ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರ ಯಾವುದಾದ್ರು ಇದ್ದರೂ ಕೂಡ ನಮಗೆ ಕಮೆಂಟ್ ಮಾಡಿ. ಯಾವ ರೀತಿ ಅಂದರೆ, ನೀವು ಶಿವನ ಒಂದು ಭಕ್ತರಾಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದು ಇನ್ನು ಬೇರೆ ಯಾವ್ದಾದ್ರು ಮಂತ್ರ ಇದ್ದರೂ ಕೂಡ ಅದನ್ನು ಬೇಕಾದ್ರೂ ನೀವು ಟೈಪ್ ಮಾಡಿ ನೀವು ಕಮೆಂಟನ್ನು ಮಾಡ್ಬೋದು. ಇನ್ನು ವಿಡಿಯೋ ವಿಷಯಕ್ಕೆ ಬಂದರೆ, ವಿಶೇಷವಾಗಿ ನೀವು ಇದರಲ್ಲಿ ಈ ಎರಡು ನಂಬರಲ್ಲಿ ನೀವು ಮೊದಲನೇದಾಗಿ ಒನ್ನಲ್ಲಿ ಇರುವಂತಹ ಚಿಟ್ಟೆಯನ್ನು ನೀವು ಆಯ್ಕೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಈ ಒಂದು ದಸರಾ ಹಬ್ಬ ಅನ್ನೋದು, ದಸರಾ ಹಬ್ಬ ನಡೆಯುವಂಥ ಸಮಯದಲ್ಲಾದರೂ ಅಷ್ಟೇ, ದಸರಾ ಹಬ್ಬ ಮುಗಿದ ಮೇಲಾದರೂ ಅಷ್ಟೇ, ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ಸಮಯವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಅದು ಯಾವ ವಿಚಾರದಲ್ಲಾದರೂ ಆಗಿರ್ಬೋದು, ಬಟ್ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಬದಲಾವಣೆ ಅಂತೂ ಇಲ್ಲಿ ಕಾಣ್ತಾ ಇದೆ, ಬದಲಾವಣೆ ಸಿಗುತ್ತೆ ಅನ್ನೋದಂತೂ ಇಲ್ಲಿ ಕಾಣ್ತಾ ಇದೆ. ಅದು ಯಾವ ರೀತಿ ಬದಲಾವಣೆ ಅನ್ನೋದು ನಿಮಗೆ ಬಿಟ್ಟಿರುತ್ತೆ. ಅಂದರೆ ನೀವು ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಬದಲಾವಣೆಗಳು ಆಗುತ್ತೆ ನಿಮ್ಮ ಜೀವನದಲ್ಲಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಿಮಗೂ ಕೂಡ ಒಂದು ಒಳ್ಳೆಯ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯಾದ ಒಂದು ಬದಲಾವಣೆಗಳು ಮೇಜರಾಗಿ ಆಗುತ್ತೆ ಅಂದರೆ, ಹಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿಮಗೆ ಹೆಚ್ಚಿನದಾಗಿ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಒಂದು ಹಣಕ್ಕೆ ಸಂಬಂಧಪಟ್ಟಂತಹ ಅಥವಾ ಆರ್ಥಿಕ ಪರಿಸ್ಥಿತಿಯ ಸಮಸ್ಯೆಗಳು ಇದ್ದರೆ ನಿಮಗೆ ಅವೆಲ್ಲವೂ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಅಷ್ಟೊಂದು ಚೇಂಜಸ್ ಅನ್ನೋದು ನಿಮಗೆ ನೋಟಿಸ್ ಮಾಡೋಕ್ಕೆ ಆಗದೇ ಇದ್ದರೂ ಕೂಡ ಸಮಯ ಕಳೆದಂತೆ, ಅಂದರೆ ಹೋಗ್ತಾ ಹೋಗ್ತಾ ನಿಮಗೆ ಸಾಕಷ್ಟು ಒಂದು ದೊಡ್ಡ ದೊಡ್ಡ ಮಟ್ಟಿನ ಒಂದು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಆರ್ಥಿಕ ಪರಿಸ್ಥಿತಿಯ ಒಂದು ವಿಚಾರದಲ್ಲಾದರೂ ಆಗಿರ್ಬೋದು, ಅಥವಾ ಬೇರೆ ಒಂದು ಅಂದರೆ ನಿಮ್ಗೆ ಏನಾದರೂ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಏನಾದರೂ ಒಂದು ಇಂಪ್ರೂವ್ಮೆಂಟ್ ಕಾಣಿಸೋದಾಗಲಿ, ಅಥವಾ ಇದರಿಂದ ನಿಮಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಪಾಸಿಟಿವ್ ಚೇಂಜಸ್ ಅನ್ನೋದು ನಿಮ್ಮ ಜೀವನದಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆರ್ಥಿಕ ಪರಿಸ್ಥಿತಿಯ ಒಂದು ವಿಷಯಕ್ಕೆ ಬಂದರೆ ಈ ಒಂದು ದಸರಾ ಹಬ್ಬ ಮುಗಿದ ನಂತರ ನಿಮಗೆ ಒಂದು ಒಳ್ಳೆಯ ಒಂದು ಯೋಗ ಅನ್ನೋದಂತೂ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಇದಲ್ಲದೆ ನಿಮಗೆ ಇನ್ನೂ ಕೆಲವೊಂದು ವಿಷಯಗಳಿದೆ, ಅದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ಏನಪ್ಪ ಅಂದರೆ ನಿಮ್ಮ ಒಂದು ರಿಲೇಷನ್ಶಿಪ್, ಅದು ನಿಮ್ಮ ಹೆಂಡತಿ ಆಗಲಿ ಅಥವಾ ನಿಮ್ಮ ಗರ್ಲ್ ಫ್ರೆಂಡ್ ಆಗಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಆಗಲಿ, ಯಾರಾದರೂ ಫ್ರೆಂಡ್ಸ್ ಕೂಡ ಆಗಿರ್ಬೋದು, ಅಂದರೆ ಸಂಬಂಧಗಳು ಅಂತಲೇ ಹೇಳ್ಬೋದು. ಸಂಬಂಧಗಳಲ್ಲಿ ಸ್ವಲ್ಪ ನಿಮಗೆ ಪ್ರಾಬ್ಲಮ್ಗಳು ಅನ್ನೋದು ಇಲ್ಲಿ ಫೇಸ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ನೀವು ನಿಮಗೆ ಇರುವಂತಹ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಜಾಸ್ತಿ ಆಗುತ್ತೆ. ಅದು ಕೆಲಸದ ವಿಚಾರದಲ್ಲಾದರೂ ಆಗಲಿ ಅಥವಾ ಬೇರೆ ವಿಚಾರದಲ್ಲಾದರೂ ಆಗಲಿ ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಜಾಸ್ತಿ ಆಗುತ್ತೆ. ನಿಮಗೆ ಫ್ರೆಂಡ್ಸ್ಗಾಗಲಿ ಫ್ಯಾಮಿಲಿಗಾಗಲಿ ಯಾವುದಕ್ಕೂ ಟೈಮ್ ಕೊಡೋಕ್ಕೆ ನಿಮಗೆ ಅಷ್ಟೊಂದು ಟೈಮ್ ಇರೋದಿಲ್ಲ. ಆಬ್ವಿಯಸ್ಲಿ ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಜಾಸ್ತಿ ಆದಾಗ ನಿಮಗೆ ಬೇರೆದಕ್ಕೆ ಅಥವಾ ಬೇರೆ ವಿಷಯಗಳಿಗೆ ಟೈಮ್ ಕೊಡೋಕ್ಕೆ ನಿಮಗೆ ಕಷ್ಟ ಆಗುತ್ತೆ. ಸೊ ಈ ಒಂದು ಕಾರಣದಿಂದಾಗಿ ನಿಮ್ಮ ಒಂದು ಸಂಬಂಧಗಳು ಅಂದರೆ ನಿಮ್ಮ ರಿಲೇಷನ್ಶಿಪ್ಸ್ ಆಗಲಿ ಅಥವಾ ನಿಮ್ಮ ಒಂದು ತಂದೆ ತಾಯಿಯ ಫ್ಯಾಮಿಲಿ ಆದರೂ ಆಗಿರಲಿ, ನಿಮ್ಮ ಫ್ರೆಂಡ್ಸ್ ಆದರೂ ಆಗಿರಲಿ, ಅವ್ರಿಗೆ ನೀವು ಟೈಮ್ ಕೊಡೋಕ್ಕಾಗಲ್ಲ ನಿಮ್ಮ ಕೈಲಿ. ಸೊ ಅದಕ್ಕೇನಾಗುತ್ತೆ ಅಂದರೆ ಸ್ವಲ್ಪ ನಿಮಗೆ ಸಂಬಂಧಗಳು ಅನ್ನೋದು ಸ್ವಲ್ಪ ನಿಮಗೆ ಪ್ರಾಬ್ಲಮ್ಗಳಾಗುತ್ತೆ ಸಹ ರಿಲೇಷನ್ಶಿಪ್ಸಲ್ಲಿ. ಸೊ ಅದನ್ನು ನೀವು ಸ್ವಲ್ಪ ಗಮನವನ್ನು ಇಟ್ಕೊಬೇಕಾಗತ್ತೆ. ಅಂದರೆ ಏನಾದರೂ ಪ್ರಾಬ್ಲಮ್ ಆದರೂ ಕೂಡ ಅವ್ರಿಗೆ ಅರ್ಥ ಮಾಡಿಸಿ, ನಾನು ಈ ಥರ ಬ್ಯುಸಿ ಇದ್ದೀನಿ, ಸ್ವಲ್ಪ ನನಗೆ ಈ ಥರ ಪ್ರಾಬ್ಲಮ್ಗಳಿದೆ, ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಜಾಸ್ತಿ ಆಗುತ್ತೆ. ನೀವೇನು ಕಷ್ಟಗಳನ್ನ ಫೇಸ್ ಮಾಡ್ತಿದ್ದೀರಾ ಅದನ್ನು ಅವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಅಟ್ಲೀಸ್ಟ್ ಅರ್ಥ ಆಗುತ್ತೆ, ಏನೋ ಮಾಡ್ತಿದ್ದಾನೆ, ಏನೋ ಬ್ಯುಸಿ ಇದ್ದಾನೆ ಅನ್ನೋದೊಂದು ಒಂದು ಅರ್ಥ ಅವ್ರಿಗೆ ಆಗುತ್ತೆ. ಬಟ್ ನೀವು ಅವ್ರಿಗೆ ಮಾತಾಡ್ಸೋಕ್ಕೆ ಹೋಗಲ್ಲ ಅಥವಾ ನೀವು ಅವ್ರಿಗೆ ಟೈಮೇ ಕೊಡಲಿಲ್ಲ ಅಂದರೆ ಆಬ್ವಿಯಸ್ಲಿ ರಿಲೇಷನ್ಶಿಪ್ಸ್ ಅನ್ನೋದು ಹಾಳಾಗುತ್ತೆ. ಸೊ ನಿಮ್ಮ ವಿಚಾರದಲ್ಲೂ ಕೂಡ ಈ ಈ ಈ ಒಂದು ಪ್ರಾಬ್ಲಮ್ಗಳು ಆಗುವಂಥ ಚಾನ್ಸಸ್ ಕೂಡ ತುಂಬ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಏನಾದರೂ ಇದ್ದರೂ ಕೂಡ, ಏನಾದರೂ ಪ್ರಾಬ್ಲಮ್ಗಳಿದ್ದರೂ ಕೂಡ ಅದನ್ನು ಅವ್ರ ಹತ್ರ ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಪ್ರಾಬ್ಲಮ್ಗಳು ಆಗುವಂತಹ ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳು ಸ್ವಲ್ಪ ಕಮ್ಮಿಯಲ್ಲೇ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಇದರಿಂದ ಈ ಒಂದು ವಿಚಾರದ ಬಗ್ಗೆ ಕೂಡ ನೀವು ಗಮನ ವಹಿಸಿದ್ರೆ ಒಳ್ಳೆಯದು. ಇನ್ನು ಇದೊಂದು ಪ್ರಾಬ್ಲಮ್ ಅನ್ನೋದು ಬಿಟ್ಟರೆ ನಿಮಗೆ ಎಲ್ಲ ವಿಚಾರದಲ್ಲೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ದಸರಾ ಹಬ್ಬ ಮುಗಿದ ನಂತರ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಆಪರ್ಚುನಿಟೀಸ್ ಅನ್ನೋದು ಬರುತ್ತೆ, ಒಳ್ಳೆಯ ರೆಸ್ಪಾನ್ಸಿಬಿಲಿಟೀಸ್ ನಾನು ಹೇಳ್ದಂಗೆ ನಿಮಗೆ ಹೆಚ್ಚಿನ ಒಂದು ರೆಸ್ಪಾನ್ಸಿಬಿಲಿಟೀಸು, ಜವಾಬ್ದಾರಿಗಳು ಬರುತ್ತೆ. ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಯಾವ ರೀತಿ ಹ್ಯಾಂಡಲ್ ಮಾಡಿಕೊಂಡು ಹೋದರೆ ನಿಮಗೆ ಒಳ್ಳೆ ರೀತಿಲಿ ಹ್ಯಾಂಡಲ್ ಮಾಡ್ಕೊಂಡು ಹೋದರೆ ನಿಮಗೆ ಇನ್ನೂ ಕೂಡ ಹೆಚ್ಚಿನದಾಗಿ ಒಳ್ಳೆಯದಾಗುವಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಯಾವ್ದಾದ್ರು ಒಂದು ಆಪರ್ಚುನಿಟಿ ಅನ್ನೋದು ಬಂದರೆ ನೀವು ಅದರಿಂದ ಹಿಂದೆ ಹೋಗಬೇಡಿ, ಹಿಂದೆ ಹೋಗೋಕೆ ಹೋಗಬೇಡಿ, ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಮುಂದಿನದಾಗಿ ನೀವು ಎರಡು ನಂಬರ್ನ ಆಯ್ಕೆ ಮಾಡಿದರೆ, ಇದರಲ್ಲಿ ಪಕ್ಷಿ ಇರುವಂಥ ಒಂದು ಇಮೇಜನ್ನು ನೀವು ಆಯ್ಕೆ ಮಾಡಿದರೆ ನಿಮ್ಮ ವಿಚಾರದಲ್ಲಿ ಏನಪ್ಪ ಅಂದರೆ ಒಂದು ಸ್ಲೋ ಪ್ರೋಗ್ರೆಸ್ ಅಂತ ಇಲ್ಲಿ ತೋರಿಸ್ತಾ ಇದೆ. ಸ್ಲೋ ಪ್ರೋಗ್ರೆಸ್ ಅಂದರೆ ಏನಪ್ಪ ಅಂದರೆ ನಿಧಾನವಾಗಿ ನೀವು ಒಂದು ಉನ್ನತ ಮಟ್ಟಕ್ಕೆ ಹೋಗೋದು ಅಥವಾ ಏನಾದರೂ ಒಂದು ಒಳ್ಳೆಯ ಒಂದು ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯೋದು. ಇಂತಹ ಒಂದು ಘಟನೆಗಳಾದಾಗ ಅದನ್ನು ಸ್ಲೋ ಪ್ರೋಗ್ರೆಸ್ ಅಂತ ಹೇಳ್ತಾರೆ. ಸ್ಲೋ ಪ್ರೋಗ್ರೆಸ್ ಅನ್ನೋದು ನಿಮಗೆ ಕೆಟ್ಟದು ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಯಾವಾಗ ಯಾವ್ದಾದ್ರು ಒಂದು ವಸ್ತು ನಮಗೆ ನಿಧಾನಕ್ಕೆ ಸಿಗ್ತದೆ, ಲೇಟಾಗಿ ಸಿಗ್ತದೆ ಅಂದರೆ ಅದರ ಬೆಲೆ ಅನ್ನೋದು ನಮಗೆ ಹೆಚ್ಚಿನದಾಗಿ ಗೊತ್ತಿರುತ್ತೆ. ಯಾಕಂದರೆ ನಾವು ಅದನ್ನು ಪಡ್ಕೊಳ್ಳೋಕ್ಕೆ ಅಷ್ಟು ಕಷ್ಟಪಟ್ಟಿರ್ತೀವಿ ಜೀವನದಲ್ಲಿ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ನಾವು ಅದಕ್ಕೆ ಹೆಚ್ಚಿನ ಒಂದು ಬೆಲೆ ಕೊಡ್ತೀವಿ, ಹೆಚ್ಚಿನ ಒಂದು ರೆಸ್ಪೆಕ್ಟನ್ನು ಆ ಒಂದು ವಸ್ತುವಿಗೆ ಕೊಡ್ತೀವಿ. ವಸ್ತು ಆಗಿರಲಿ ಅಥವಾ ಯಾವ್ದಾದ್ರು ಒಂದು ಏಮ್ ಆಗಿರಲಿ ನಾವು ಅದಕ್ಕೆ ಕೊಡ್ತೀವಿ. ನಿಮ್ಮ ವಿಚಾರದಲ್ಲೂ ಅಷ್ಟೇ, ಏನೋ ಒಂದು ಪಡ್ಕೊಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ನಿಮಗೆ ಸಿಗ್ತಾ ಇರೋದಿಲ್ಲ. ಯಾಕೆ ಅಂತ ನಿಮಗೆ ಗೊತ್ತಿರಲ್ಲ, ಬಟ್ ಆದರೆ ವರ್ಕ್ ಮಾಡ್ತಾ ಇರ್ತೀರ ಅದನ್ನು ಪಡ್ಕೊಳ್ಳೋಕ್ಕೆ. ಸೊ ಅದು ಸಿಕ್ಕಾಗ ನಿಮಗೆ ಅದ್ರ ಮೇಲಿರುವಂತಹ ಒಂದು ರೆಸ್ಪೆಕ್ಟ್ ಏನಿರುತ್ತೆ ಅದು ತುಂಬ ಜಾಸ್ತಿ ಇರುತ್ತೆ. ನಿಮ್ಮ ವಿಚಾರದಲ್ಲೂ ಕೂಡ ಇವಾಗ ಇದೇ ರೀತಿ ಆಗುತ್ತೆ. ಏನೋ ಒಂದು ಕೆಲಸ ನಿಮಗೆ ಒಂದೊಂದು ಒಂದು ಪೊಸಿಷನ್ ಅಂತ ಅಂದ್ಕೊಳ್ಳಿ, ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂದರೆ ಯಾವುದೋ ಒಂದು ಪೊಸಿಷನ್ನು ನೀವು ತುಂಬ ಆ ಪೊಸಿಷನ್ ನನಗೆ ಸಿಗಬೇಕಪ್ಪ ಅಂತ ಒಂದು ಹೈಯರ್ ಪೊಸಿಷನ್ ನಮಗೆ ಸಿಗಬೇಕು ಅಂತ ನೀವು ತುಂಬ ವರ್ಷಗಳಿಂದ ಕಾಯ್ತಿರ್ತೀರ. ಅದೇನಾಗುತ್ತೆ ಅಂದರೆ ನಿಮಗೆ ನೀವು ಇಲ್ಲಿವರೆಗೂ ಕಷ್ಟಪಡ್ಕೊಂಡು ಬಂದಿರ್ತೀರ ಅಥವಾ ಇನ್ನೂ ಸ್ವಲ್ಪ ದಿನ ಕಷ್ಟಪಟ್ಕೊಂಡು ನಂತರ ಆ ಒಂದು ಪೊಸಿಷನ್ ನಿಮಗೆ ಸಿಕ್ಕಾಗ ಏನಾಗುತ್ತೆ ಅಂದರೆ ನೀವು ಅದನ್ನು ಯಾವ ರೀತಿ ಆ ಆಫೀಸವರು ಅಥವಾ ಆ ಕಂಪ್ನಿಯವರು ಎಕ್ಸ್ಪೆಕ್ಟ್ ಮಾಡ್ತಾರೋ ಇವ್ರು ನಡ್ಸ್ಕೊಂಡು ಹೋಗ್ತಾನೆ ಅಂತ, ಅದಕ್ಕಿಂತ ಹತ್ತರಷ್ಟು ನೀವು ಚೆನ್ನಾಗಿ ಆ ಒಂದು ಪೊಸಿಷನಲ್ಲಿ ಇಟ್ಕೊಂಡು ನಡೆಸ್ಕೊಂಡು ಹೋಗುವಂತಹ ಕೆಪಾಸಿಟಿ ನಿಮಗೆ ಇರುತ್ತೆ. ಅಥವಾ ಆ ಒಂದು ಮರ್ಯಾದೆ ಆಗಲಿ, ಆ ಒಂದು ರೆಸ್ಪೆಕ್ಟ್ ಆಗಲಿ ಅದಕ್ಕೆ ಕೊಡೋದ್ರಿಂದ ನೀವು ಎಷ್ಟಾಗುತ್ತೋ ಅಷ್ಟು ನೀವು ಒಳ್ಳೆ ರೀತಿಯಲ್ಲಿ ಅದನ್ನು ನಡ್ಸ್ಕೊಂಡು ಹೋಗ್ತೀರಾ. ಸೊ ಈ ಒಂದು ಕಾರಣದಿಂದಾಗಿ ಇದು ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ನಿಮಗೆ ಲೇಟ್ ಪ್ರೋಗ್ರೆಸ್ ಅನ್ನೋದು ಸಿಗ್ತಾ ಇದೆ ಇಲ್ಲಿ. ಆದರೆ ಒಂದು ಮಾತು ಹೇಳ್ತಾರಲ್ಲ, ಲೇಟ್ ಆಗಿದ್ರೂ ಕೂಡ ಲೇಟೆಸ್ಟ್ ಆಗಿ ಸಿಗುತ್ತೆ ಅನ್ನೋದು, ಅದು ನಿಮ್ಮ ಒಂದು ವಿಚಾರದಲ್ಲಿ ತುಂಬ ಒಂದು ಇದಾಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದರೆ ವಿಶೇಷವಾಗಿ ನಾನು ಮುಂಚೆನೇ ಹೇಳಿದಾಗೆ ನಿಮಗೆ ಆ ಒಂದು ಕಷ್ಟ ಗೊತ್ತಿರುತ್ತೆ. ನೀವು ಆ ಒಂದು ಪೊಸಿಷನ್ನ ತಗೊಳ್ಳೋಕ್ಕೆ ನೀವು ಎಷ್ಟು ಕಷ್ಟಪಟ್ಟಿರ್ತೀರ ಅಂತ ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಈ ಒಂದು ಕಾರಣದಿಂದಾಗಿ ಅದನ್ನು ಯಾವ ರೀತಿ ನಿಭಾಯಿಸಬೇಕು, ಯಾವ ರೀತಿ ಅದನ್ನು ನಡ್ಸ್ಕೊಂಡು ಹೋಗಬೇಕು, ಅವರು ಕೊಟ್ಟಿರೋಂತಹ ಒಂದು ರೆಸ್ಪಾನ್ಸಿಬಿಲಿಟಿನ ಯಾವ ರೀತಿ ನೀವು ಹ್ಯಾಂಡಲ್ ಮಾಡಬೇಕು, ಎಲ್ಲವನ್ನು ಕೂಡ ನೀವು ಎಕ್ಸ್ಪೀರಿಯನ್ಸ್ ಮೂಲಕ ನೀವು ತಿಳ್ಕೊಂಡು ಹೋದರೂ ಕೂಡ ನೀವಾದಷ್ಟು ನೀವು ಒಳ್ಳೆ ರೀತಿಯಲ್ಲೇ ಮಾಡಿಕೊಡ್ಬೇಕು ಅಂತ ನೀವು ನೋಡ್ತೀರಾ. ನಿಮಗೆ ಆ ಒಂದು ಇಂಟ್ರೆಸ್ಟ್ ಅನ್ನೋದು ಇರುತ್ತೆ. ಸೊ ಇದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದು ಕೂಡ ಆಗುತ್ತೆ ನಿಮ್ಮ ಜೀವನದಲ್ಲಿ. ಹಾಗಾಗಿ ನಿಮಗೂ ಕೂಡ ಒಂದು ಒಳ್ಳೆಯ ಒಂದು ವಿಚಾರ ಅಂತಲೇ ಹೇಳ್ಬೋದು. ಆದರೆ ನಾ ಮುಂಚೆನೇ ಹೇಳಿದಾಗೆ ಲೇಟ್ ಪ್ರೋಗ್ರೆಸ್ ಅಂತ ಇರೋದ್ರಿಂದ ನೀವು ಇವಾಗ ಸ್ವಲ್ಪ ಕಷ್ಟವನ್ನು ಪಡಬೇಕಾಗುವಂತಹ ಸನ್ನಿವೇಶಗಳು ಬರಬಹುದು. ಅದಕ್ಕೆ ಯಾವುದಕ್ಕೂ ಹಿಂಜರಿಬೇಡಿ, ಹೆದರಕ್ಕೆ ಹೋಗಬೇಡಿ.
ಮುಂದೆ ಒಂದು ಒಳ್ಳೆಯ ಸಮಯ ಬಂದೇ ಬರುತ್ತೆ. ಸೊ ಅದನ್ನು ಮಾತ್ರ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಈ ಒಂದು ಎರಡು ನಂಬರಲ್ಲಿ ಯಾವ ನಂಬರನ್ನು ಆಯ್ಕೆ ಮಾಡಿದ್ರಿ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಅದರ ಜೊತೆಗೆ ನೀವು ವಿಶೇಷವಾಗಿ ನಿಮ್ಮ ಒಂದು ಜೀವನದಲ್ಲಿ ಯಾವ ಒಂದು ದೇವರನ್ನ ನೀವು ಹೆಚ್ಚು ಇಷ್ಟಪಡ್ತೀರೋ ಆ ಒಂದು ದೇವರ ಒಂದು ಇಷ್ಟವಾದಂತಹ ಯಾವುದಾದ್ರು ಮಂತ್ರ ಇದ್ದರೆ ಅದನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.